ಬ್ರಿಟಿಷರೇ ಕನ್ನಡಿಗರನ್ನ ತಡೆಯಕ್ಕಾಗ್ಲಿಲ್ಲ, ನೀವ್ಯಾರ್ರೀ? ಹಾಗಾಗಿ ಬ್ರಿಟಿಷರ ಕೈಯಲ್ಲೇ ಕನ್ನಡಿಗರನ್ನ ಎದುರಿಸೋ ತಾಕತ್ತಿರ್ಲಿಲ್ಲ. ಕನ್ನಡಿಗರನ್ನ ಎದುರಿಸ್ತೀನಿ ಅಂತ ಬಂದ ಬ್ರಿಟಿಷರೇ ಓಡೋಗ್ಬಿಡ್ತಾ ಇದ್ರು. ಆ ರೀತಿಯಾದಾಗ ಇನ್ನು ನೀವ್ಯಾವ ಲೆಕ್ಕಕ್ಕಿಲ್ದಿರೋರು. ಹಾಗಾಗಿ ಸರ್ಕಾರಗಳು ಉರುಳ್ಕೊಳ್ಳೋಗುವಂತಹ ಪರಿಸ್ಥಿತಿಗಳನ್ನ ನೋಡಿದಿರ, ಉಳ್ಕೊಂಡು ಹೋಗಿದೆ. ಹಾಗಾಗಿ ಏನು ಗೋಕಾಕ್ ಚಳುವಳಿಯಲ್ಲಿ ಸರ್ಕಾರ ಉರುಳಿತ್ತು ನೆನಪಿದ್ಯಾ? ಡಾಕ್ಟರ್ ರಾಜ್ಕುಮಾರ್ ಅವರು ಅಣ್ಣವರು ಬೀದಿಗಿಳಿದು ಹೋರಾಟ ಮಾಡಿದಾಗ ಸರ್ಕಾರನೇ ಉರುಳೋಗಿತ್ತು. ಆ ರೀತಿಯಾಗಿ ಇವತ್ತು ಏನು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮತ್ತು ನಾರಾಯಣಗೌಡರ ನೇತೃತ್ವದಲ್ಲಿ ಏನು ಹೋರಾಟ ಮಾಡಿದ್ದಾರೆ ಕನ್ನಡ ನಾಮಫಲಕ ವಿಚಾರವಾಗಿ, ಅವ್ರನ್ನೆಲ್ಲ ಬಿಡುಗಡೆಗೊಳಿಸಬೇಕು. ಅವ್ರಿಗೆಲ್ಲ ಗೌರವಯುತವಾಗಿ, ಸನ್ಮಾನಿತವಾಗಿ ಅವ್ರನ್ನೆಲ್ಲ ಗೌರವಯುತವಾಗಿ ಹೊರಗೆ ಬಿಡುಗಡೆಗೊಳಿಸಬೇಕು. ಕನ್ನಡದ ನಾಮಫಲಕ ಎಪ್ಪತ್ತರಷ್ಟು ಕಡ್ಡಾಯಗೊಳಿಸಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಸರ್ಕಾರ ಉರುಳೋಗೋ ತನಕ ನಾವು ಉಗ್ರವಾದ ಹೋರಾಟವನ್ನ, ಚಳುವಳಿಯನ್ನ, ದಂಗೆಯನ್ನ ರಾಜ್ಯವ್ಯಾಪಿ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ, ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ಒಗ್ಗೂಡಿ ಮಾಡುತ್ತೆ. ಜೊತೆ ನಾಡಿನಲ್ಲಿರುವಂತಹ ಎಲ್ಲ ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಮಹಿಳಾ ಪರ ಸಂಘಟನೆ, ರೈತ ಪರ ಸಂಘಟನೆ, ಚಾಲಕ ಪರ ಸಂಘಟನೆ, ಆಟೋ ಚಾಲಕ ಪರ ಸಂಘಟನೆ, ಕ್ಯಾಬ್ ಚಾಲಕ ಪರ ಸಂಘಟನೆ, ಯುವ ಪರ ಸಂಘಟನೆ, ವಿದ್ಯಾರ್ಥಿ ಪರ ಸಂಘಟನೆ, ಕಾರ್ಮಿಕ ಪರ ಸಂಘಟನೆ, ರೈತ ಪರ ಸಂಘಟನೆ, ಕೂಲಿ ಕಾರ್ಮಿಕ ಪರ ಸಂಘಟನೆ, ಸರ್ಕಾರೇತರ ಸಂಘಟನೆ, ಸರ್ಕಾರೇತರ ಸಂಘಟನೆಗಳು ಎಲ್ಲರೂ ಒಗ್ಗಟ್ಟಾಗಿ ಗೂಡಿ ಈ ಒಂದು ಹೋರಾಟದಲ್ಲಿ, ಈ ಒಂದು ಚಳುವಳಿಯಲ್ಲಿ ಎಲ್ಲರೂ ಭಾಗವಹಿಸ್ತೀವಿ. ಇಡೀ ರಾಜ್ಯವ್ಯಾಪಿ ಉಗ್ರವಾದ ಕ್ರಾಂತಿಕಾರಿ ಚಳುವಳಿ ನಂಬ್ಕೊಳ್ತೀವಿ. ಹುಷಾರ್ ಎಚ್ಚರಿಕೆ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳೇ, ನೇರವಾದಂತ ಎಚ್ಚರಿಕೆ. ತಕ್ಷಣದಲ್ಲೇ ನಮ್ಮ ಹೋರಾಟಗಾರರನ್ನ ಬಿಡುಗಡೆಗೊಳಿಸಿ, ನಮ್ಮ ಹೋರಾಟಗಾರರಿಗೆ ಗೌರವಯುತವಾಗಿ ಗೌರವವನ್ನು ಸಲ್ಲಿಸಿ. ಅದೇ ರೀತಿ ಕನ್ನಡದ ನಾಮಫಲಕಗಳನ್ನ ಯಾವ ಶಾಪ್ಗಳು, ಮಾಲ್ಗಳು ಯಾರ್ಯಾರು ಹಾಕಿಲ್ವೋ ಅವ್ರನ್ನೆಲ್ಲ ಒದ್ದಿ ಹೊರಗೆ ಓಡಿಸ್ತಾರ್ರಿ. ಅದೇ ರೀತಿ ಆ ಒಂದು ಏನು ಕನ್ನಡದ ನಾಮಫಲಕ ಶಾಪ್ಗಳು ಇಲ್ದಿರಂತಹ ಮಾಲ್ಗಳು, ಅದು ಯಾವುದೇ ಶಾಪ್ ಇರಲಿ, ಅವ್ರನ್ನ ಅನುಮತಿಗಳನ್ನ ರದ್ದುಪಡಿಸಿ, ಕನ್ನಡವನ್ನ ಕಡ್ಡಾಯಗೊಳಿಸಿ, ಕನ್ನಡಿಗರನ್ನ ಉಳಿಸಿ, ಕನ್ನಡವನ್ನ ಬೆಳೆಸಿ, ಕನ್ನಡವನ್ನ ಎತ್ತಿಡೀರಿ ಅಂತ ಈ ಮುಖಾಂತರವಾಗಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಇದನ್ನ ಎಚ್ಚರಿಕೆ ಅನ್ಕೊಳ್ಳಿ, ಮನವಿ ಅನ್ಕೊಳ್ಳಿ, ವಿನಂತಿ ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ. ಆದ್ರೆ ನೀವು ಇದನ್ನ ತಕ್ಷಣದಲ್ಲೇ ಮಾಡಬೇಕು. ಹೋರಾಟಗಾರರನ್ನ ಬಿಡುಗಡೆಗೊಳಿಸಬೇಕು. ತಕ್ಷಣದಲ್ಲೇ ಕನ್ನಡದ ನಾಮಫಲಕಗಳನ್ನು ಯಾರ್ಯಾರು ಹಾಕಿಲ್ವೋ ಅವರ ಶಾಪ್ನೆಲ್ಲ ಅನುಮತಿಯನ್ನ ರದ್ದುಪಡಿಸಿ, ಮಾಲ್ಗಳನ್ನು ರದ್ದುಪಡಿಸಿ, ಕನ್ನಡದ ಉಳಿವಿಗಾಗಿ, ಕನ್ನಡಿಗರ ಉಳಿವಿಗಾಗಿ ನೀವು ಮುಂದಾಗಿ. ನಿಮ್ಮ ಸರ್ಕಾರವನ್ನ ನಾವು ನಾವು ಕಾಪಾಡ್ತೀವಿ ಕನ್ನಡಿಗರು. ನಿಮ್ಮ ಸರ್ಕಾರವನ್ನ ಮತ್ತೆ ಮತ್ತೆ ಅಧಿಕಾರಕ್ಕೆ ಕನ್ನಡಿಗರು ನಾವು ತಂದ್ಕೊಡೋದು ಅಧಿಕಾರವನ್ನ ನಿಮಗೆ. ಬೇರೆಯವರಲ್ಲ, ಬೇರೆ ರಾಜ್ಯದಿಂದ ಬೇರೆ ದೇಶದಿಂದ ಬಂದಿರೋರಲ್ಲ. ನಾವುಗಳು ಕನ್ನಡಿಗರು ನಿಮ್ಮ ಸರ್ಕಾರವನ್ನ ಉಳಿಸೋದು, ನಿಮ್ಮ ಸರ್ಕಾರವನ್ನ ಬೆಳೆಸೋದು, ನಿಮ್ಮ ಸರ್ಕಾರಕ್ಕೆ ಅಧಿಕಾರ ಕೊಡೋದು ನಾವು. ನಾವು ಕೊಡೋ ಭಿಕ್ಷೆಯಲ್ಲಿ, ಕನ್ನಡಿಗರು ಕೊಡೋ ಭಿಕ್ಷೆಯಲ್ಲಿ ನೀವು ಅಧಿಕಾರ ಹಿಡಿದಿರೋದು. ಆ ಭಿಕ್ಷೆಯನ್ನ ಬೇಡಿದಿರಿ, ಕೊಟ್ಟಿದೀವಿ ಅಧಿಕಾರನ. ಅದನ್ನ ತಿರಸ್ಕರಿಸಿದ್ರೆ ಮತ್ತೆ ಭಿಕ್ಷೆ ಬೇಡೋದಕ್ಕೆ ಹೋಗ್ಬೇಕಾಗತ್ತೆ ನೀವು. ಹಾಗಾಗಿ ಆ ರೀತಿ ಮಾಡ್ಕೊಳ್ಬೇಡಿ. ತಕ್ಷಣದಲ್ಲೇ ಕನ್ನಡಿಗರಿಗೆ ಗೌರವ ಕೊಡಿ. ನಾರಾಯಣಗೌಡರನ್ನ ಗೌರವಯುತವಾಗಿ ಬಿಡುಗಡೆಗೊಳಿಸಿ, ಎಲ್ಲ ಕನ್ನಡ ಪರ ಹೋರಾಟಗಾರರನ್ನ ತಕ್ಷಣದಲ್ಲೇ ರಕ್ಷಣಾ ವೇದಿಕೆ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸಿ, ಯಾರ ಮೇಲೂ ಒಂದು ಕೇಸ್ ಹಾಕದೇರೇನೆ, ಯಾವುದೇ ರೀತಿ ಅವ್ರ ಮೇಲೆ ಯಾವುದೇ ಎಫ್ I R ಆಗದೆ, ಯಾವುದೇ ಕೇಸ್ ಆಗದೆ ಅವ್ರನ್ನ ಗೌರವಯುತವಾಗಿ ಬಿಡುಗಡೆಗೊಳಿಸಬೇಕು. ಅವ್ರು ಯಾರು ಕೂಡ ತಮ್ಮ ಮನೆಯ ಕೆಲಸಕ್ಕೋಸ್ಕರ, ತಮ್ಮ ಸ್ವಾರ್ಥಕ್ಕಾಗಿ ಬೀದಿಗಿಳಿದಿಲ್ಲ. ಎಲ್ಲರೂ ಕೂಡ ಈ ಕನ್ನಡ ಉಳಿವಿಗಾಗಿ ಕನ್ನಡದ ನಾಮಫಲಕಗಳು ಬರಲಿ ಅಂತ ಹೇಳಿ ಹೋರಾಟವನ್ನು ಮಾಡಿದ್ದಾರೆ. ಅವ್ರನ್ನೆಲ್ಲ ಗೌರವಯುತವಾಗಿ ಸನ್ಮಾನಿಸಿ ಹೊರಗೆ ನೀವು ಕಳಿಸ್ಬೇಕು ಅಂತಾಗ್ಲಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಅವ್ರಿಗೆ ಅಗೌರವವಾಗಿ ತರುವಂತ ನಡ್ಕೊಂಡ್ರೆ ಉಗ್ರ ಹುಷಾರ್, ಉಗ್ರವಾದ ಹೋರಾಟವನ್ನ ಚಳುವಳಿಯನ್ನು ನಂಬ್ಕೊಳ್ಬೇಕಾಗುತ್ತೆ. ಹಾಗಾಗಿ ಕರ್ನಾಟಕದಲ್ಲಿರುವಂತ ಎಲ್ಲ ನನ್ನ ಪ್ರೀತಿಯ ಕನ್ನಡ ಪರ ಸಂಘಟನೆಗಳಿಗೆ ಮತ್ತು ದಲಿತ ಪರ ಸಂಘಟನೆ, ಮಹಿಳಾ ಪರ ಸಂಘಟನೆ, ಕಾರ್ಮಿಕ ಪರ ಸಂಘಟನೆ, ಯುವಕ ಪರ ಸಂಘಟನೆ, ವಿದ್ಯಾರ್ಥಿ ಪರ ಸಂಘಟನೆ, ರೈತ ಪರ ಸಂಘಟನೆ, ಎಲ್ಲ ಮಹಿಳಾ ಪರ ಸಂಘಟನೆ, ಕ್ಯಾಬ್ ಚಾಲಕ ಪರ ಸಂಘಟನೆ, ಆಟೋ ಚಾಲಕ ಪರ ಸಂಘಟನೆ ಎಲ್ಲರಿಗೂ ನನ್ನ ವಿನಂತಿ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಈ ಒಂದು ಕನ್ನಡದ ನಾಮಫಲಕ ಕೆಲಸ ರಕ್ಷಣಾ ವೇದಿಕೆ ಕೆಲಸ ಮಾತ್ರವಲ್ಲ, ನಾರಾಯಣಗೌಡರ ಕೆಲಸ ಮಾತ್ರವಲ್ಲ, ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಕೆಲಸ ಕೂಡ. ಈಗಾಗಲೇ ಅನೇಕ ದಶಕಗಳಿಂದ ಈ ವಿಚಾರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಆದ್ರೂ ಕೂಡ ಉದ್ದಟತನ ತೋರ್ತಾ ಇರುವಂತಹ ಇಂತಹ ಶಾಪ್ಗಳು, ಮಾಲ್ಗಳು ಇಂಥವ್ರಿಗೆಲ್ಲ ತಕ್ಕ ಬುದ್ಧಿ ಕಲಿಸ್ಬೇಕಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಚಳುವಳಿಯಲ್ಲಿ, ಹೋರಾಟದಲ್ಲಿ, ದಂಗೆಯಲ್ಲಿ ಪಾಲ್ಗೊಳ್ಬೇಕು, ಎಲ್ಲರೂ ಒಟ್ಟಾಗಿ ಎದಳಬೇಕು, ಎಲ್ಲರೂ ಕೂಡ ಧ್ವನಿ ಎತ್ತಬೇಕು ಅಂತ ಹೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಂತ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ. ತಕ್ಷಣದಲ್ಲೇ ನಮ್ಮ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸಿ ಅಂತ ಹೇಳಿ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ದಯವಿಟ್ಟು ಸಿದ್ದರಾಮಯ್ಯವರೇ, ಕನ್ನಡ ನೀವು ಕನ್ನಡ ಪರ ಸರ್ಕಾರ, ಕನ್ನಡಿಗರ ಪರ ಸರ್ಕಾರ ಅಂತ ಯಾವಾಗಲೂ ಎದೆ ತಟ್ಕೊಂಡು ಹೇಳ್ತೀರಿ. ಹಾಗಾಗಿ ನಿಮಗೆ ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ ಗೌರವ ಇದ್ರೆ, ಮಣ್ಣಿನ ಮೇಲೆ, ಈ ಭಾಷೆಯ ಮೇಲೆ ಗೌರವ ಇದ್ರೆ, ಪ್ರೀತಿ ಇದ್ರೆ ತಕ್ಷಣದಲ್ಲೇ ಹೋರಾಟಗಾರರನ್ನ ಬಿಡುಗಡೆಗೊಳಿಸಿ ಅಂತ ಈ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ.